ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾ ಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹಭ್ಯೋ ನಮೋ ಗುರುಭ್ಯಃ. ಓಂ ಶಾಂತಿ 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 ಅಂತ ಭಗವಂತನಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಶಂಕರಾಚಾರ್ಯರವರ ಭಾಷ್ಯದ ಸಮೇತ ಈ ಪ್ರಶ್ನೋಪನಿಷತ್ತನ್ನು ಮುಂದುವರ್ಸೋಣ. ನಾನು ಇಲ್ಲಿ ಶ್ರೀ ಶ್ರೀ ಸಚ್ಚಿದಾನಂದೇಂದ್ರಸರಸ್ವತೀಸ್ವಾಮಿಗಳವರು ಭಾಷ್ಯವನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅದರ ಆಧಾರವಾಗಿ ಈ ಭಾಷ್ಯವನ್ನ ಹೇಳ್ತಾ ಇದ್ದೀನಿ. ಅದಲ್ಲದೆ ಈ ಭಾಷ್ಯಕ್ಕೆ ವಿವರಣೆಯನ್ನ ಬರೆದಿದ್ದಾರೆ ಪ್ರಶ್ನೋಪನ್ಯಾಸಮಂಜರಿ ಅನ್ನೋ ಪುಸ್ತಕದಲ್ಲೇ. ಅದನ್ನ ಕೂಡ ನೋಡಿ ಈ ಉಪನಿಷತ್ತಿನ ಅರ್ಥವನ್ನ ಅದರ ಮೂಲಕ ಹೇಳ್ತಾ ಇರೋದು ನಾನು. ಇನ್ನು ಹೋದ್ ಸತಿ ಏನ್ ನೋಡಿದ್ವಿ ಅಂದ್ರೆ, ಈ ಪ್ರಶ್ನೋಪನಿಷತ್ ಅನ್ನೋದು ಅಥರ್ವಣ ವೇದಕ್ಕೆ ಸೇರಿರುವಂತ ಉಪನಿಷತ್ತು. ಅಲ್ದೇನೆ ಇದು ಮುಂಡಕೋಪನಿಷತ್ತಿನ ವಿವರಣೆಯ ಭಾಗ. ಮುಂಡಕೋಪನಿಷತ್ತನ್ನ ಮಂತ್ರ ಭಾಗ ಅಂತಲೂ ಈ ಪ್ರಶ್ನೋಪನಿಷತ್ತಿನ ಬ್ರಾಹ್ಮಣ ಭಾಗ ಅಂತಲೂ ಕರೀತಾರೆ ಅನ್ನೋದನ್ನ ನೋಡಿದ್ವಿ. ಇನ್ನು ಮೊದಲನೇ ಮಂತ್ರವನ್ನ ನೋಡಿದ್ವಿ. ಆ ಮೊದಲನೇ ಮಂತ್ರದಲ್ಲಿ ಏನಿತ್ತು ಅಂದ್ರೆ, ಆರು ಜನ ಋಷಿಗಳ ಹೆಸರುಗಳು, ಅವರ ವಂಶದ ಹೆಸರು ಅಥವಾ ಅವರ ತಂದೆಯ ಹೆಸರು ಇತ್ತು. ಅವರು ಅವರಿಗೆ ಯಾವ ರೀತಿ ಆ ಹೆಸರನ್ನ ಇಟ್ಟಿದ್ದಾರೆ ಅನ್ನೋದಿತ್ತು. ಆ ಋಷಿಗಳು ಎಂತ ಅವರು ಬ್ರಹ್ಮಪರರು, ಬ್ರಹ್ಮನಿಷ್ಠರು ಆಗಿದ್ದರು. ಅಂದ್ರೆ ಅವರು ಅಪರಬ್ರಹ್ಮದ ಉಪಾಸನೆಯನ್ನ ಮಾಡಿ ಇವಾಗ ಪರಬ್ರಹ್ಮವನ್ನ ತಿಳ್ಕೋಬೇಕು ಅನ್ನೋದನ್ನ ಹೇಳಿದ್ರು, ಬ್ರಹ್ಮನಿಷ್ಠರಾಗಿದ್ದರು ಅಂತ. ಈಗ ಆರು ಆ ಬ್ರಹ್ಮ ವಿಷಯವನ್ನ ತಿಳ್ಕೋಬೇಕು ಅಂತ ಆ ಆರು ಜನ ಋಷಿಗಳು ಏನ್ ಮಾಡ್ತಾರೆ, ಭಗವಂತನಾದ ಪಿಪ್ಪಲಾದ ಮಹರ್ಷಿಗಳ ಬಳಿ ಬರ್ತಾರೆ. ಯಾವ ರೀತಿ ಬರ್ತಾರೆ ಅಂದ್ರೆ, ಮಂತ್ರದಲ್ಲಿ ಹೇಳಿದ್ದು ಸಮಿತ್ಪಾಣಯ, ಕೈಯಲ್ಲೇ ಸಮಿತ್ತುಗಳನ್ನ ಹಿಡಿದುಕೊಂಡು ಬಂದಿದ್ರು. ಅಂದ್ರೆ ಇದೇನ್ ತೋರ್ಸುತ್ತೆ, ವಿನಯದಿಂದ ಬಂದಿದ್ರು ಗುರುಗಳ ಹತ್ರ ಅಂತ ತೋರ್ಸುತ್ತೆ. ಇನ್ನ ಎರಡನೇ ಮಂತ್ರದಲ್ಲಿ ಏನಿದೆ ಅಂದ್ರೆ, ಮಂತ್ರವನ್ನ ಓದ್ತೀನಿ. ತಾನ್ ಹಸ ಋಷಿರುವಾಚ ಭೂಯಃ ಏವ ತಪಸಾ ಬ್ರಹ್ಮಚರ್ಯೇಣ ಶ್ರದ್ಧೆಯ ಸಂವತ್ಸರಂ ಸಂವತ್ಸ್ಯಥ ಯಥಾ ಕಾಮಂ ಪ್ರಶ್ನಾನ್ ಪೃಚ್ಛತ ಯದಿ ವಿಜ್ಞಾಸ್ಯಾಮಃ ಸರ್ವಂ ಹಾವೋ ವಕ್ಷ್ಯಾಮಿ ಇತಿ. ಅಂದ್ರೆ ತಾನ್ ಅಂದ್ರೆ ಅಲ್ಲಿ ಬಂದಿದಂತ ಋಷಿಗಳು, ಬಹುವಚನ, ಆರು ಜನ ಋಷಿಗಳಿದ್ರಲ್ವ, ಅದರಿಂದ ಬಹುವಚನ. ಸಹ ಋಷಿ ಉವಾಚ, ಆ ಋಷಿಗಳನ್ನ ಕುರಿತು ಮಹರ್ಷಿಗಳು, ಪಿಪ್ಪಲಾದ ಮಹರ್ಷಿಗಳು ಹೇಳಿದ್ರು. ಏನ್ ಹೇಳಿದ್ರು ಅವರು ಅಂತ ಅಲ್ಲಿ ಮೊದಲನೇ ಮಂತ್ರದಲ್ಲಿ ಅವ್ರು ಬಂದ್ ಕೇಳ್ತಾರೆ, ನನ್ಗೆ ನಮಗೆ ಪರಬ್ರಹ್ಮದ ವಿಷಯವನ್ನ ಹೇಳಿ ಅಂತ. ಅದಕ್ಕೆ ಅವ್ರಿಗೆ ಉತ್ತರವಾಗಿ ಪಿಪ್ಪಲಾದ ಮಹರ್ಷಿಗಳು ಏನ್ ಹೇಳ್ತಾರೆ ಅಂದ್ರೆ, ಭೂಯಃ ಏವ ತಪಸಾ ಬ್ರಹ್ಮಚರ್ಯೇಣ ಶ್ರದ್ಧೆಯ ಸಂವತ್ಸರಂ ಸಂವತ್ಸ್ಯತ. ಭೂಯಃ ಅಂದ್ರೆ ಮತ್ತೆ, ಮತ್ತೆ ನೀವು ಒಂದು ವರ್ಷಗಳ ಕಾಲ, ಸಂವತ್ಸರಂ ಅಂದ್ರೆ ಒಂದು ವರ್ಷಗಳ ಕಾಲ ಹೆಂಗಿರ್ಬೇಕು, ತಪಸಾ ಬ್ರಹ್ಮಚರ್ಯೇಣ ಶ್ರದ್ಧೆಯ ಸಂವತ್ಸ್ಯತ, ಈ ತಪಸ್ಸಿನಿಂದ ಕೂಡಿದವರಾಗಿ, ಬ್ರಹ್ಮಚರ್ಯೆಯಿಂದ ಕೂಡಿದವರಾಗಿ, ಶ್ರದ್ಧೆಯಿಂದ ಕೂಡಿದವರಾಗಿ ಇಲ್ಲಿ ನಮ್ಮ ಆಶ್ರಮದಲ್ಲೇ ಇರಬೇಕು. ನೀವು ಒಂದು ವರ್ಷಗಳ ಕಾಲ ಮತ್ತೆ ಮತ್ತೆ ಅನ್ನೋದು ಭೂಯಃ ಅಂತ ಯಾಕೆ ಹೇಳಿದ್ದಾರೆ ಅಂದ್ರೆ, ಈ ಋಷಿಗಳೆಲ್ಲ, ಈ ಆರು ಜನ ಋಷಿಗಳು ಇದಕ್ ಮುಂಚೆನೆ ಅಪರಬ್ರಹ್ಮದ ಉಪಾಸನೆಯನ್ನ ಮಾಡ್ದಂಥವ್ರೆ, ಅಂದ್ರೆ ಸಾಧನೆಗಳನ್ನ ಮಾಡ್ಕೊಂಡೇ ಬಂದಿದ್ದವ್ರು. ನೀವು ಬೇರೆ ಅಲ್ಲಿ ಮಾಡಿದ್ರೂ ಕೂಡ ಇಲ್ಲಿ ಕೂಡ ಈ ಆಶ್ರಮದಲ್ಲೇ ಇಲ್ಲಿ ಕೂಡ ಒಂದು ವರ್ಷಗಳ ಕಾಲ ಮತ್ತೆ ನೀವು ಅದನ್ನೆಲ್ಲ ಮಾಡ್ಬೇಕು ಅಂತ ಹೇಳಿ, ಅದಾದ್ಮೇಲೆ ಯಥಾಕಾಮಂ ಪ್ರಶ್ನಾನ್ ಪೃಚ್ಛತ, ನಿಮಗೆ ಏನೇನು ಪ್ರಶ್ನೆಗಳಿದೆಯೋ, ಅಂದ್ರೆ ಎಷ್ಟು ಪ್ರಶ್ನೆಗಳಿದೆಯೋ, ಏನೇನ್ ಪ್ರಶ್ನೆಗಳಿದೆಯೋ ಆ ಪ್ರಶ್ನೆಗಳನ್ನೆಲ್ಲ ಪ್ರಶ್ನಾನ್ ಅಂದ್ರೆ ಬಹುವಚನ, ಎಷ್ಟು ಪ್ರಶ್ನೆಗಳನ್ ಬೇಕಾದ್ರೂ ಪೃಚ್ಛತ, ಪೃಚ್ಛತ ಅಂದ್ರೆ ಕೇಳಿ. ಯದಿ ವಿಜಿ ವಿಜ್ಞಾಸ್ಯಾಮಹ ಅಂದ್ರೆ ಒಂದು ವೇಳೆ, ಯದಿ ಅಂದ್ರೆ ಒಂದು ವೇಳೆ, ವಿಜ್ಞಾಸ್ಯಾಮಹ ಅದರ ಉತ್ತರ ಗೊತ್ತಿದ್ರೆ ನನ್ಗೆ, ಸರ್ವಂ ವಕ್ಷ್ಯಾಮಿ ಇತಿ, ಒಂದು ವೇಳೆ ಉತ್ತರ ಗೊತ್ತಿದ್ರೆ ಅದನ್ನ ನಾನು ಎಲ್ಲದ ಎಲ್ಲ ಪ್ರಶ್ನೆಗಳಿಗೂ ಉತ್ತರನ ಹೇಳ್ತೀನಿ ಅಂತ ಇರೋದು ಎರಡನೇ ಮಂತ್ರ. ಇಲ್ಲಿ ಏನ್ ತೋರ್ಸುತ್ತೆ ಎರಡನೇ ಮಂತ್ರದಲ್ಲೇ ಅಂದ್ರೆ, ಮೊದಲನೇ ಮಂತ್ರದಲ್ಲೇ ಸಮಿತ್ಪಾಣಿಗಳಾಗಿ ಬಂದಿದ್ರು ಸರಿ, ಅಂದ್ರೆ ಅದನ್ನ ಅದು ಅವರ ಬಾಹ್ಯ ಲಕ್ಷಣಗಳನ್ನ ತೋರ್ಸುತ್ತೆ ಸಮಿತ್ಪಾಣಿಗಳಾಗಿ ಬಂದಿದ್ರು ಅನ್ನೋದು. ಆದ್ರೆ ಇಲ್ಲಿ ಆ ಶಿಷ್ಯನ ಅಂತರಂಗ ಸಾಧನ ಎಷ್ಟಿತ್ತು, ಅಂತರಂಗ ಸಿದ್ಧತೆ ಎಷ್ಟಿತ್ತು ಅನ್ನೋದನ್ನ ನೋಡೋದಕ್ಕೋಸ್ಕರ ಪಿಪ್ಪಲಾದ ಮಹರ್ಷಿಗಳು ಮತ್ತೆ ಒಂದು ವರ್ಷಗಳ ಕಾಲ ನನ್ನ ಆಶ್ರಮದಲ್ಲೇ ನೀವು ತಪಸ್ಸು ಬ್ರಹ್ಮಚರ್ಯ ಶ್ರದ್ಧೆಗಳಿಂದ ಆ ಶ್ರದ್ಧೆಯಿಂದ ಮಾಡಿ ಇಲ್ಲೇ ಒಂದು ವರ್ಷಗಳ ಕಾಲ ಇರ್ಬೇಕು ಅಂತ ಹೇಳೋದು. ಭಗವಂತ ಕೂಡ ನಾಲ್ಕನೇ ಅಧ್ಯಾಯದಲ್ಲಿ ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರ ಸಂಯತೇಂದ್ರಿಯ ಅಂತ ಹೇಳ್ತಾನೆ. ಶ್ರದ್ಧೆ ಇರೋನ್ಗೆ ಈ ಜ್ಞಾನವನ್ನು ಈ ಜ್ಞಾನವು ಸಿಗೋದು, ಸಂಯತೇಂದ್ರಿಯ ಇಂದ್ರಿಯಗಳ ನಿಗ್ರಹ ಇರ್ಬೇಕು ಅವನಿಗೆ ಅನ್ನೋದು. ಇದ್ರಿಂದ ಏನು ಗೊತ್ತಾಗುತ್ತೆ ಅಂದ್ರೆ ಸಾಧನೆ ಎಷ್ಟು ಮುಖ್ಯ, ಇಂದ್ರಿಯಗಳ ನಿಗ್ರಹ ಎಷ್ಟು ಮುಖ್ಯ ಅನ್ನೋದು ತೋರ್ಸುತ್ತೆ. ಈ ಉಪನಿಷತ್ತಿನಲ್ಲೇ ಅಲ್ಲ, ಇನ್ನು ಚಾಂದೋಗ್ಯ ಉಪನಿಷತ್ತಿನಲ್ಲೂ ಕೂಡ ಪ್ರಜಾಪತಿ ಇಂದ್ರನಿಗೆ ಈ ಬ್ರಹ್ಮವಿದ್ಯವನ್ನ ಹೇಳ್ಕೊಡ್ಬೇಕಾದ್ರೆ ಮೂವತ್ತೆರಡು ವರ್ಷಗಳ ಕಾಲ ತಪಸ್ಸನ್ನ ಮೂರ್ನಾಲ್ಕು ಸತಿ ಮಾಡಿಸ್ತಾರೆ. ಅಂದ್ರೆ ಮೂವತ್ತೆರಡು ಮೂವತ್ತೆರಡು ಅಂದ್ರೆ ಮೂವತ್ತೆರಡು ಅಂತ ಮೂರ್ನಾಲ್ಕು ಸತಿ ಮಾಡಿಸೋ ಅಷ್ಟರಲ್ಲೇ ನೂರು ವರ್ಷಗಳ ಮೇಲೆ ಇಂದ್ರ ತಪಸ್ಸನ್ನ ಮಾಡಿರ್ತಾನೆ ಪ್ರಜಾಪತಿಗಳ ಹತ್ರನೇ, ಪ್ರಜಾಪತಿಗಳ ಬಳಿಯಲ್ಲೇ. ಆಗ್ಲೇ ಇಂದ್ರನಿಗೆ ಈ ವಿದ್ಯೆಯನ್ನ ಬೋಧಿಸೋದು ಪ್ರಜಾಪತಿ. ಅದ್ರಿಂದನೇ ಗೊತ್ತಾಗುತ್ತೆ ಇದಕ್ಕೆ ಎಷ್ಟು ಅಂತರ್ಮುಖತ್ವ ಇರ್ಬೇಕು, ಎಷ್ಟು ಚಿತ್ತಶುದ್ಧಿ ಆಗಿರ್ಬೇಕು ಈ ವಿಷಯ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಅಂತ. ಅದನ್ನ ಒತ್ತಿ ಹೇಳೋದಕ್ಕೋಸ್ಕರನೇ ಈ ರೀತಿಯಾದ ಕತೆಗಳ ಮೂಲಕ ಇದನ್ನ ತಿಳಿಸ್ಕೊಡ್ತಾ ಇರ್ತಾರೆ. ಇನ್ನ ಭಾಷ್ಯದ ಮೂಲಕ ಇದರ ಅರ್ಥನ ನೋಡೋದಾದ್ರೆ, ತಾನ್ ಏವಂ ಉಪಗತಾನ್, ಈ ರೀತಿಯಾಗಿ ಬಂದಂತ ಆ ಋಷಿಗಳು, ಸಹ ಹ ಕಿಲ ಋಷಿ ಉವಾಚ, ಋಷಿ ಉವಾಚ ಅಂದ್ರೆ ಪಿಪ್ಪಲಾದ ಮಹರ್ಷಿಗಳು ಅವರನ್ನ ಕುರಿತು ಈ ರೀತಿ ಹೇಳಿದ್ರು. ಏನ್ ಹೇಳಿದ್ರು? ಭೂಯಃ ಪುನಃ ಏವ, ಮತ್ತೆ ನೀವು, ಯದ್ಯಪಿ ಯೂಯಂ ಪೂರ್ವಂ ತಪಸ್ವಿನಃ ಏವ, ಪೂರ್ವದಲ್ಲೇ ಅಂದ್ರೆ ಇದಕ್ ಮುಂಚೆ ನೀವು ಬರಕ್ ಮುಂಚೆನೆ ತಪಸ್ಸುಗಳನ್ನ ಮಾಡಿದೀರ, ಅಂದ್ರೆ ನಿರಾಹಾರ ಮುಂತಾದ ತಪಸ್ಸುಗಳನ್ನ ಮಾಡಿದ್ರು ಅನ್ಸುತ್ತೆ. ಆದ್ರೆ ಇವಾಗ ನೀವು ಇಂದ್ರಿಯ ಸಂಯಮ ಅನ್ನೋ ಒಂದು ತಪಸ್ಸನ್ನ ಮಾಡ್ಬೇಕು ಅಂದ. ತಥಾಪಿ ಹಾಗಿದ್ದರೂ ಕೂಡ ಇದಕ್ ಮುಂಚೆ ಉಪಾಸನೆ ಮಾಡ್ಬೇಕಾದ್ರೇನೆ ಎಷ್ಟೋ ಅಂತರ್ಮುಖತ್ವನೂ ಇರ್ಬೇಕು, ತಪಸ್ಸು ಮಾಡಿರ್ತಾರೆ. ಅದಲ್ಲದೆ ಕೂಡ ಹಾಗಿದ್ರೂ ಕೂಡ ತಪಸ, ಇಲ್ಲಿ ತಪಸ ಅಂದ್ರೆ ಇಂದ್ರಿಯ ಸಂಯಮೇನ ವಿಶೇಷತಃ ಬ್ರಹ್ಮಚರ್ಯೇಣ, ವಿಶೇಷವಾಗಿ ಬ್ರಹ್ಮಚರ್ಯವನ್ನು ಪಾಲಿಸುವ ಮೂಲಕ. ತಪಸ್ಸಂದ್ರೆ ಇನ್ನ ಶಾರೀರಿಕ ತಪಸ್ಸಿರ್ಬೋದು, ಮಾ ವಾಚಿಕ ತಪಸ್ಸಿರ್ಬೋದು, ಮಾನಸಿಕ ತಪಸ್ಸಿರ್ಬೋದು, ಮೂರು ರೀತಿಯಾದ ತಪಸ್ಸುಗಳನ್ನು ಭಗವಂತ ಹೇಳ್ತಾನೆ ಭಗವದ್ಗೀತೆಯಲ್ಲೇ. ಇಲ್ಲಿ ಈ ಮಹರ್ಷಿಗಳೇನ್ ಹೇಳ್ತಿದ್ದಾರೆ, ಇಂದ್ರಿಯ ಸಂಯಮೇನ, ಇಂದ್ರಿಯಗಳ ಸಂಯಮದಿಂದ ಅಂದ್ರೆ ಅಂತರ್ಮುಖರ ಮುಖತ್ವವನ್ನ ಪಡೆದವರಾಗಿ, ಅದರಲ್ಲೂ ವಿಶೇಷವಾಗಿ ಬ್ರಹ್ಮಚರ್ಯೇಣ ಅಂದ್ರೆ ಪ್ರತಿ ಬ್ರಹ್ಮ ವಿಷಯವನ್ನೇ ಆಲೋಚಿಸ್ ಆಲೋಚನೆ ಮಾಡ್ಬೇಕು. ಬೇರೆ ಲೌಕಿಕ ವಿಷಯಗಳ ಬಗ್ಗೆ ಆಗಲಿ ಅಥವಾ ಪರಲೋಕದ ವಿಷಯದ ಬಗ್ಗೆ ಆಗಲಿ ಯಾವುದೇ ರೀತಿ ಆಸೆನೂ ಇರಬಾರ್ದು, ಅದ್ರ ಬಗ್ಗೆ ಮಾತು ಆಡಬಾರ್ದು, ಅದ್ರ ಬಗ್ಗೆ ಸ್ಮರಣೆನೂ ಇರಬಾರ್ದು. ಅಂದ್ರೆ ಆ ವಿಷಯಗಳ ಮೇಲೆ ವಿರಕ್ತಿ ಬಂದಿರ್ಬೇಕು, ಅಂತರ್ಮುಖತ್ವ ಸಾಧನೆ ಆಗಿರ್ಬೇಕು ಅನ್ನೋದನ್ನ ಸೂಚಿಸೋದಕ್ಕೆ, ಅಂದ್ರೆ ಇಂದ್ರಿಯಗಳನ್ನ ಹಿಡಿದಿಟ್ಕೊಳ್ಳುವಂತ ಅಭ್ಯಾಸ ಆಗಿರ್ಬೇಕು. ಅದನ್ನ ಬ್ರಹ್ಮಚರ್ಯೇಣ ಅನ್ನೋದ ಅನ್ನೋದ್ರಲ್ಲೇ ತೋರಿಸ್ತಾರೆ. ಅದನ್ನ ಶ್ರದ್ಧೆಯಿಂದ, ಶ್ರದ್ಧೆಯ ಅಂತ ಇದೆ. ಶ್ರದ್ಧೆ ಅಂದ್ರೆ ಆಸ್ತಿಕ್ಯ ಬುದ್ಧಿಯ ಆದರವಂತಹ, ಆಸ್ತಿಕ್ಯ ಬುದ್ಧಿಯ ಆದರವಂತಹ ಶ್ರದ್ಧೆಯ ಅಂದ್ರೆ, ಆಸ್ತಿಕ್ಯ ಬುದ್ಧಿ ಅಂದ್ರೆ ಈ ವೇದದಲ್ಲಿ ನಂಬಿಕೆ ಅಂತ. ಲೋಕದಲ್ಲೇ ಜನರಲ್ ಆಗಿ ಆಸ್ತಿಕ ನಾಸ್ತಿಕ ಅಂದ್ರೆ ದೇವ್ರನ್ನ ನಂಬೋರು ದೇವ್ರನ್ನ ನಂಬದೇ ಇರೋರು ಅಂತ ಹೇಳ್ತಾರೆ. ಆದ್ರೆ ವೇದ ವಿಷಯ, ವೇದದಲ್ಲೇ ಮಾತ್ರ ಆಸ್ತಿಕ್ಯ ಬುದ್ಧಿ ಅಂದ್ರೆ ವೇದವನ್ನ ನಂಬೋರು, ವೇದವನ್ನ ನಂಬಿ ವೇದದಲ್ಲೇ ಹೇಳಿರೋ ವಿಷಯಗಳ ಮೇಲೆ ಶ್ರದ್ಧೆ ಇರೋರ್ನ ಆಸ್ತಿಕರು ಅಂತ ಹೇಳ್ತಾರೆ. ಯಾರ್ಯಾರು ವೇದವನ್ನ ನಂಬಲ್ವೋ ಅವರನ್ನ ನಾಸ್ತಿಕರು ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲ ಆಸ್ತಿಕ ದರ್ಶನ ನಾಸ್ತಿಕ ದರ್ಶನ ಅಂತ ದರ್ಶನಗಳಲ್ಲೂ ಕೂಡ ಎರಡು ವಿಭಾಗ ಇರುತ್ತೆ. ಯಾರ್ಯಾರು ವೇದವನ್ನ ನಂಬಿ ಅವರ ದರ್ಶನ ಶಾಸ್ತ್ರವನ್ನ ಪ್ರತಿಪಾದಿಸ್ತಾರೋ ಅವರಿಗೆಲ್ಲ ಆಸ್ತಿಕ ದರ್ಶನಗಳು. ಇನ್ನ ಬೇರೆ ಯಾರ್ಯಾರು ವೇದವನ್ನ ನಂಬದೆ ಅಂದ್ರೆ ಬೌದ್ಧ ದರ್ಶನ ಜೈನ ದರ್ಶನ ಎಲ್ಲ ಇದೆಯಲ್ಲ, ಅವರು ಚಾರ್ವಾಕ ದರ್ಶನ, ಅವರು ವೇದವಾಕ್ಯಗಳಲ್ಲೇ ನಂಬಿಕೆ ಇರಲ್ಲ, ಅದನ್ನ ನಾಸ್ತಿಕ ದರ್ಶನ ಅಂತಾನು ಹೇಳ್ತಾರೆ. ಸೊ ಇಲ್ಲಿ ಶ್ರದ್ಧೆಯ ಅಂದ್ರೆ ಆಸ್ತಿಕ್ಯ ಬುದ್ಧಿಯ ಅಂದ್ರೆ ವೇದದಲ್ಲಿ ಇರೋ ನಂಬಿಕೆಯಿಂದ, ಸಂವತ್ಸರಂ ಅಂದ್ರೆ ಕಾಲ, ಒಂದು ವರ್ಷಗಳ ಕಾಲ, ಸಂವತ್ಸ್ಯಥ ಇರ್ಬೇಕು, ನೀವು ಒಂದು ವರ್ಷಗಳ ಕಾಲ ಸಂವಾಸ ಮಾಡ್ಕೊಂಡಿರ್ಬೇಕು. ಇಲ್ಲಿ ಸಮ್ ಅನ್ನೋ ಉಪಸರ್ಗ, ಆ ಉಪಸರ್ಗಕ್ಕೆ ಅರ್ಥ ಕೂಡ ಬರೀತಾರೆ ಶಂಕರಾಚಾರ್ಯರವರು, ಸಮ್ಯಕ್ ಗುರು ಶುಶ್ರೂಷಾಪರಾಹ ಅಂತ. ಸಮ್ಯಕ್ ಅಂದ್ರೆ ಚೆನ್ನಾಗಿ ಗುರು ಶುಶ್ರೂಷೆಯನ್ನು ಮಾಡ್ಕೊಂಡಿರೋರು ಅಂತ. ಇಲ್ಲಿ ಗುರು ಶುಶ್ರೂಷೆ ಅಂದ್ರೆ ಗುರುವಿನ ಸೇವೆ ಅಂತಾನೆ ಅಲ್ಲ, ಆಕ್ಚುಲಿ ಸಂಸ್ಕೃತದಲ್ಲೇ ಶುಶ್ರೂಷ ಅಂದ್ರೆ ಶ್ರೋತುಮಿಚ್ಛ ಶುಶ್ರೂಷ ಅಂತ, ಅಂದ್ರೆ ಕೇಳೋದಕ್ಕೆ ಇಷ್ಟಪಡೋದು, ಅಂದ್ರೆ ಗುರು ಹೇಳಿದ ಮಾತನ್ನು ಕೇಳ್ಬೇಕು, ಬಾಹ್ಯವಾಗಿ ಅವರ ಸೇವೆ ಮಾಡೋದಲ್ಲದೆ ಅವರ ಹೇಳಿದ ಮಾತುಗಳನ್ನ ಪಾಲಿಸ್ಬೇಕು, ಅದು ಮುಖ್ಯವಾಗಿ ಗುರು ಶುಶ್ರೂಷೆ ಅಂದ್ರೆ. ಅದನ್ನ ಮಾಡ್ಕೊಂಡು ವತ್ಸ್ಯಥ, ಇಲ್ಲೇ ಒಂದು ವರ್ಷಗಳ ಕಾಲ ನೀವು ಇರಿ ಅಂದ್ರೆ ನಮ್ಮ ಆಶ್ರಮದಲ್ಲೇ ಈ ಗುರು ಶುಶ್ರೂಷೆಯನ್ನು ಮಾಡ್ಕೊಂಡು ಒಂದು ವರ್ಷಗಳ ಕಾಲ ಇರಿ. ತತಃ ಅದಾದ್ಮೇಲೆ ಯಥಾಕಾಮಂ, ಯಥಾಕಾಮಂ ಅಂದ್ರೆ ಅರ್ಥ ಯಹ ಯಸ್ಯ ಕಾಮಃ ತಮ್ ಅನತಿಕ್ರಮ್ಯ ಯದ್ವಿಷಯೇ ಯಸ್ಯ ಜಿಜ್ಞಾಸ ತದ್ವಿಷಯಾನ್ ಪ್ರಶ್ನಾನ್ ಪೃಚ್ಛತ. ಅಂದ್ರೆ ಯಾರ್ಯಾರಿಗೆ ಯಹ ಯಸ್ಯ ಕಾಮಃ ಅಂದ್ರೆ ಏನೇನ್ ಇಷ್ಟ ಇದೆಯೋ, ಯಾರಿಗೆ ಯಾವ್ದ್ರ ಮೇಲೆ ಯಾವ ವಿಷಯದ ಮೇಲೆ ಪ್ರಶ್ನೆ ಕೇಳಕ್ ಇಷ್ಟ ಇದೆಯೋ ತಮ್ಮ ಅನತಿಕ್ರಮ್ಯ ಅದನ್ನ ಮೀರ್ದೆ ಅಂದ್ರೆ ನಿಮ್ಗೆ ಏನೇನಿದೆಯೋ ಎಲ್ಲ ಕೇಳ್ಬೋದು. ಯದ್ ವಿಷಯೇ ಯಸ್ಯ ಜಿಜ್ಞಾಸ ಅಂದ್ರೆ ಯಾವ ವಿಷಯದ ಮೇಲೆ ಜಿಜ್ಞಾಸ ಅಂದ್ರೆ ಜ್ಞಾತುಮಿಚ್ಛ ಜಿಜ್ಞಾಸ. ಇಲ್ಲಿ ಹೆಂಗೆ ಶ್ರೋತುಮಿಚ್ಛ ಶುಶ್ರೂಷ ಇತ್ತು ಇಲ್ಲಿ, ಅದೇ ರೀತಿ ಇಲ್ಲಿ ಜ್ಞಾತುಮಿಚ್ಛ ಜಿಜ್ಞಾಸ ಅಂದ್ರೆ ಯಾವ್ದು ತಿಳ್ಕೋಬೇಕು ಅನ್ನೋ ಯಾವ ವಿಷಯನ ತಿಳ್ಕೋಬೇಕು ಅಂತ ನಿಮ್ಗೆ ಅನ್ಸುತ್ತೋ ಅದನ್ನ ಅನತಿಕ್ರಮ್ಯ, ಅದನ್ನ ಮೀರ್ದೆ ಅದನ್ನ ಹೇಳ್ಬೋ ಕೇಳ್ಬೋದು ನೀವು ಅಂತ. ತದ್ ವಿಷಯನ ಆ ವಿಷಯದ ಮೇಲೆ ಪ್ರಶ್ನಾನ್ ಪೃಚ್ಛತ ಪ್ರಶ್ನೆಗಳನ್ನ ಕೇಳಿ. ಯದಿ ತತ್ ಯುಷ್ಮತ್ ಪೃಷ್ಟಂ ವಿಜ್ಞಾಸ್ಯಾಮಃ, ಒಂದು ವೇಳೆ ತತ್ ಯುಷ್ಮತ್ ಪೃಷ್ಟಂ ಅಂದ್ರೆ ನೀವುಗಳು ಕೇಳಿರುವಂತ ಪ್ರಶ್ನೆ ವಿಜ್ಞಾಸ್ಯಾಮಃ ನಮಗದ್ ಗೊತ್ತಿದ್ರೆ, ಅದಕ್ಕೆ ಉತ್ತರ ಗೊತ್ತಿದ್ರೆ ನಾನ್ ಹೇಳ್ತೀನಿ ಅಂತ. ಇಲ್ಲಿ ಮಹರ್ಷಿಗಳೇ ಒಂದು ವೇಳೆ ಗೊತ್ತಿದ್ರೆ ಹೇಳ್ತೀನಿ ಅಂದ್ರೆ ಮಹರ್ಷಿಗಳಿಗೆ ಗೊತ್ತಿಲ್ಲ ಅಂತನಾ ಅಥವಾ ಅವರಿಗೆ ಅನುಮಾನ ಇದೆ ಅಂತನಾ ಅಲ್ಲ, ಅದನ್ನು ಕೂಡ ಶಂಕರಾಚಾರ್ಯರವರು ಬರೀತಾರೆ. ಅನುದ್ಧ ತತ್ವ ಪ್ರದರ್ಶನಾರ್ಥ, ಅನುದ್ಧ ತತ್ವ ಪ್ರದರ್ಶನಾರ್ಥ ಯದಿ ಶಬ್ದ ಅಂದ್ರೆ ಈ ಯದಿ ಶಬ್ದ ಒಂದು ವೇಳೆ ಅನ್ನೋ ಶಬ್ದ ಏನಕ್ಕೆ ಹಾಕಿರೋದು? ಅನುದ್ಧ ತತ್ವ ಪ್ರದರ್ಶನಾರ್ಥ, ಅವರಿಗೆ ಅಹಂಕಾರ ಇಲ್ಲ ಅಂತ ತೋರ್ಸೋದಕ್ಕೆ, ಅವರಿಗೆ ಗರ್ವ ಇಲ್ಲ ಅಂತ ತೋರ್ಸೋದಕ್ಕೆ. ನೀವೇನ್ ಬೇಕಾದ್ರೂ ಕೇಳಿ ನಾನು ಹೇಳ್ತೀನಿ, ನಂಗೆಲ್ಲ ಗೊತ್ತಾಗಿದೆ ಅನ್ನೋ ಒಂದು ಗರ್ವ ಇಲ್ಲದೆ ಅವರು ನಿಮಗೆ ಕೇಳಿ ನನಗೆ ಗೊತ್ತಿದ್ರೆ ಹೇಳ್ತೀನಿ ಅಂತ ಅವರ ಒಂದು ಸರಳತೆಯನ್ನ ತೋರ್ಸೋದಕ್ಕೋಸ್ಕರ ಈ ಯದಿ ಶಬ್ದ ಪ್ರಯೋಗಿಸಿರೋದು ಅಷ್ಟೇ ಹೊರತು ನಾ ಅಜ್ಞಾನ ಸಂಶಯಾರ್ಥ ಅಂದ್ರೆ ಅವ್ರಿಗೆ ಸಂಶಯ ಇದೆ ಅಂತ ಆಗ್ಲಿ ಅಥವಾ ಅವ್ರಿಗೆ ತಿಳಿದಿಲ್ಲ, ಅಜ್ಞಾನ ಅಂದ್ರೆ ತಿಳಿದಿಲ್ಲ, ಅವ್ರಿಗೆ ಆ ವಿಷಯ ಗೊತ್ತಿಲ್ಲ ಅನ್ನೋ ಅನ್ನೋ ರೀತಿಯಲ್ಲಾಗ್ಲಿ ಯದಿ ಶಬ್ದ ತೋರಿಸ್ತಿಲ್ಲ. ಮಂತ್ರದಲ್ಲಿ ಬಂದಿರೋ ಯದಿ ಶಬ್ದ ಅವ್ರಿಗೆ ಗೊತ್ತಿಲ್ಲ ಅಂತ ಆಗ್ಲಿ ಅಥವಾ ಸಂಶಯ ಇದೆ ಅಂತ ಆಗ್ಲಿ ಹೇಳೋದಕ್ಕಲ್ಲ, ಅವರಿಗೆ ಅಹಂಕಾರ ಇಲ್ಲ, ಅವರ ಸರಳತೆಯನ್ನ ತೋರ್ಸೋದಕ್ಕೋಸ್ಕರ ಯದಿ ಒಂದು ವೇಳೆ ಅನ್ನೋ ಶಬ್ದ ಬಂದಿರೋದು. ಪ್ರಶ್ನ ನಿರ್ಣಯ ತವಸೀಯತೆ ಅಂದ್ರೆ ಪ್ರಶ್ನೆಗಳಿಗೆ ಉತ್ತರ ಹೇಳಿದ್ದಾರೆ ಈ ಉಪನಿಷತ್ತಿನಲ್ಲೇ. ಅದಾದ್ಮೇಲೆ ಎಲ್ಲ ಹೇಳಿ ಕಡೆ ಕಡೆಯಲ್ಲೇ ಹೇಳ್ತಾರೆ ಕೂಡ ಮಹರ್ಷಿಗಳು.
ಇನ್ನ ಇದಕ್ಕಿಂತ ಹೆಚ್ಚಿನದು ಯಾವುದೂ ಇಲ್ಲ. ಹೇಳೋದ್ರಲ್ಲೆಲ್ಲ ಏನು ಹೆಚ್ಚಿನದಿದೆಯೋ, ಏನ್ ತಿಳ್ಕೊಳ್ಳೋದ್ರಲ್ಲೆಲ್ಲ ಹೆಚ್ಚಿನದಿದೆಯೋ ಅದನ್ನೇ ಹೇಳಿದೀನಿ ನಾನು ಅಂತ ಅವ್ರಿಗೂ ಹೇಳೋದ್ರಿಂದಾನೇ ಗೊತ್ತಾಗುತ್ತೆ ಅವರಿಗೆ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಉತ್ತರ ಗೊತ್ತಿತ್ತು ಅಂತ. ಸರ್ವಂ ಹಾವಹ ಪೃಷ್ಟಂ ವಕ್ಷ್ಯಾಮಹ, ಇನ್ನು ನೀವೇನೇನ್ ಕೇಳ್ತಿರೋ, ನೀವು ಕೇಳಿದ್ದನ್ನೆಲ್ಲ ನಾನು ಹೇಳ್ತೀನಿ ಅಂತ ಗುರು ಗುರುಗಳು ಶಿಷ್ಯರಿಗೆ ಹೇಳ್ತಾರೆ. ಈ prashnopanishat ತು ಆ ಮುಂಡಕೋಪನಿಷತ್ತಿನ ವರ್ಣನೆ ಆಗಿರೋದ್ರಿಂದ ಅಲ್ಲೂ ಕೂಡ ಹಿಂಗೆ ಬರುತ್ತೆ. ಶೌನಕರು ಗೃಹಸ್ಥರಾಗಿದ್ರು, ಅಲ್ಲಿ ಮಹಾಶಾಲಹ ಅಂತ ಹೇಳ್ತಾರೆ. ಅವರು ಅಂಗಿರಸ ಮಹರ್ಷಿಗಳ ಬಳಿ ಬಂದು ವಿಧಿವದ್ ಉಪಸನ್ನ ಪಪ್ರಚ್ಚ ಅಂತ ಇದೆ. ವಿಧಿವತ್ ಯಾವ ರೀತಿಯಾಗಿ ಒಬ್ಬ ಶಿಷ್ಯ ಗುರುವಿನ ಬಳಿ ಹೋಗಿ ಪ್ರಶ್ನೆಗಳನ್ನ ಕೇಳ್ಬೇಕು, ಅದೇ ರೀತಿಯಾಗಿ ಹೋಗಿ ಪ್ರಶ್ನೆಯನ್ನ ಕೇಳಿದ್ರು ಅಂತ. ಅಷ್ಟೇ ಅಲ್ಲದೆ ಮುಂದೆ ಬರುತ್ತೆ ಮುಂಡಕ ಉಪನಿಷತ್ತಿನಲ್ಲೇ, ಪರೀಕ್ಷ ಲೋಕಾನ್ ಕರ್ಮಚಿತಾನ್ ಬ್ರಹ್ಮಣ ಬ್ರಹ್ಮಣಃ ನಿರ್ವೇದ ಮಾಯಾತ್ ಅಂತ. ಅಂದ್ರೆ ಈ ಕರ್ಮದಿಂದ ಪಡೆದಿರೋ, ಕರ್ಮದಿಂದ ಬರುವಂತ ಎಲ್ಲಾ ಲೋಕಗಳನ್ನ ನೋಡಿ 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 ನಿರ್ವೇದ ಮಾಯಾತ್, ಇನ್ನ ಸಾಕಾಗಿದೆ, ಇದಲ್ಲದೆ ಶಾಶ್ವತವಾಗಿರೋದೇನಾದ್ರೂ ಬೇಕು ಅಂತ ಅನ್ಸಿದೆ, ಇದು ಬೇಡ ಅಂತ ಅನ್ಸಿ ನನಗೆ ಶಾಶ್ವತವಾಗಿರುವಂತ ಸಚ್ಚಿದಾನಂದ ಸ್ವರೂಪವಾಗಿರೋ ನಿಜವಾದ ಸ್ವರೂಪ ಯಾವ್ದಿದೆಯೋ ಅದು ತಿಳ್ಕೋಬೇಕು ಅಂತ ಅನ್ಸಿದೆ ಅಂತ ಇದೆ. ಅದೇ ರೀತಿ ಇಲ್ಲಿ ಕೂಡ ಆರು ಜನ ಶಿಷ್ಯರಿಗೆ ಎಲ್ಲ ಉಪಾಸನೆಯನ್ನ ಮಾಡಿ ಬೇರೆ ಎಲ್ಲಾ ತಿಳ್ಕೊಂಡು ಇದಲ್ಲದೆ ಶಾಶ್ವತವಾಗಿರುವಂಥದ್ದು ತಿಳ್ಕೋಬೇಕು ಅಂತ ಬಂದಿದ್ದಾರೆ. ತದ್ ತದ್ ವಿಜ್ಞಾನಾರ್ಥಂ ಗುರುಮೇವ ಅಭಿಗಚ್ಚೇತ್ ಸಮಿತ್ಪಾಣಯಃ ಶ್ರೋ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ ಮುಂಡಕೋಪನಿಷತ್ತಿನಲ್ಲಿ ಬರುತ್ತೆ. ಅಲ್ಲೂ ಕೂಡ ಅದನ್ನ ವಿಜ್ಞಾನಾರ್ಥಂ, ಅದನ್ನ ತಿಳ್ಕೊಳ್ಳೋದಕ್ಕೆ ಅಂತ ಗುರುವಿನ ಬಳಿ ಸಮಿತ್ಪಾಣಿಗಳಾಗಿ ಹೋಗಿದ್ರು ಅನ್ ಹೋಗ್ಬೇಕು ಅಂತ ಏನು ಮುಂಡಕೋಪನಿಷತ್ತಿನಲ್ಲಿ ಬಂದಿದೆಯೋ ಅದನ್ನೇ ಇಲ್ಲಿ ಒಂದು ಆಖ್ಯಾಯಿಕೆ ಮೂಲಕ ವಿವರವಾಗಿ ಪ್ರಶ್ನೋಪನಿಷತ್ತಿನಲ್ಲೇ ತಿಳಿಸ್ತಾ ಇದ್ದಾರೆ. ಇದರಿಂದನೇ ಗೊತ್ತಾಗುತ್ತೆ ಬ್ರಹ್ಮ ವಿಷಯ ಅನ್ನೋದು ತುಂಬಾ ಸೂಕ್ಷ್ಮವಾದ ತತ್ವ, ಅದಕ್ಕೆ ತುಂಬಾ ಅಂತರ್ಮುಖತ್ವ ಬಂದಿರಬೇಕು. ಅದಕ್ಕೋಸ್ಕರನೇ ಅದನ್ನ ಒತ್ತಿ ಹೇಳೋದಕ್ಕೋಸ್ಕರನೇ ಈ ಸಾಧನೆಗಳ ವಿಷಯವನ್ನ ಮತ್ತೆ ಮತ್ತೆ ಹೇಳ್ತಾ ಇರ್ತಾರೆ. ಇಲ್ಲ ಸ್ಥೂಲವಾದ ಆ ಬುದ್ಧಿ ಇರೋರ್ಗೆ ಆ ಬ್ರಹ್ಮ ವಿಷಯ ಮನಸ್ಸಿನಲ್ಲೇ ನಿಲ್ಕೋದಿಲ್ಲ, ಅದು ಅರ್ಥನೂ ಆಗಲ್ಲ, ಅದನ್ನ ತಿಳ್ಕೊಳ್ಳೋದಕ್ಕೂ ಆಗಲ್ಲ, ಅನುಭವದಲ್ಲೇ ಅದರ ಆ ಬ್ರಹ್ಮ ಸ್ವರೂಪರಾಗಿ ನಿಂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದಕ್ಕೇನ್ ಬೇಕು, ಶಾಸ್ತ್ರೋಕ್ತ ಸಾಧನೆಗಳಿಂದ ಮನಸ್ಸನ್ನ ಶುದ್ಧಿಗೊಳಿಸ್ಕೊಂಡೇ ಆ ವಿಷಯನ ತಿಳ್ಕೋಬೇಕು ಅನ್ನೋದನ್ನ ಹೇಳೋದಕ್ಕೋಸ್ಕರ ಈ ಒಂದು ವಿಷಯನ ತೋರಿಸಿದ್ದಾರೆ. ಯಾವುದು, ನೀವು ಮತ್ತೆ ಬ್ರಹ್ಮಚರ್ಯ ತಪಸಾ ಬ್ರಹ್ಮಚರ್ಯೇಣ ಶ್ರದ್ಧೆಯ ಸಂವತ್ಸರಂ ಸಂವತ್ಸ್ಯತ, ಅದಾದ್ಮೇಲೆ ನಾನು ನಿಮ್ಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರನ ಹೇಳ್ತೀನಿ ಅಂತ. ಇನ್ನು ಪ್ರಥಮ ಪ್ರಶ್ನೆ ಅಂದ್ರೆ ಮೊದಲನೇ ಪ್ರಶ್ನೆ ನೋಡೋಣ. ಅತ ಕಬಂಧಿ ಕಾತ್ಯಾಯನಃ ಉಪೇತ್ಯ ಪಪ್ರಚ್ಛ.
ಭಗವಾನ್ ಕುತೋಹ ವ ಇಮಾಹ ಪ್ರಜಾಹ ಪ್ರಜಾಯಂತ ಇತಿ. ಅತಃ ಅಂದ್ರೆ ಇನ್ನು ಅದಾದ್ಮೇಲೆ ಕಬಂದಿ ಕಾತ್ಯಾಯನಃ ಅನ್ನೋ ಮಹರ್ಷಿಗಳು ಏನ್ ಮಾಡ್ತಾರೆ, ಉಪೇತ್ಯ ಹತ್ರ ಬಂದು ಪಪ್ರಚ್ಛ ಅಂದ್ರೆ ಒಂದ್ ವರ್ಷಗಳ ಕಾಲ ಅವರು ಬ್ರಹ್ಮಚರ್ಯ ವಾಸ ಮಾಡ್ಕೊಂಡು ಅಲ್ಲೇ ಇದ್ರು. ಅದಾದ್ಮೇಲೆ ಕಬಂದಿ ಕಾತ್ಯಾಯನ ಅನ್ನೋರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಭಗವಾನ್ ಅಂದ್ರೆ ಋಷಿಗಳಿಗೆ ಕೇಳೋದು, ಕುತಃ ವ ಇಮಾಹ ಪ್ರಜಾಹ ಪ್ರಜಾಯಂತೆ ಇತಿ, ಅಂದ್ರೆ ಎಲ್ಲಿಂದ ಈ ಪ್ರಜೆಗಳು ಹುಟ್ಟುತ್ತಾ ಇದ್ದಾರೆ ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ. ಭಗವಾನ್ ಇಷ್ಟು ಪ್ರಪಂಚ ಪ್ರಜೆಗಳು ಎಲ್ಲಿಂದ ಹುಟ್ಟುತ್ತಾ ಇದ್ದಾರೆ ಅಂತ. ಪ್ರಶ್ನೋಪನಿಷತ್ತಿನಲ್ಲಿ ಆರು ಪ್ರಶ್ನೆ ಇದೆ ಅಂತ ಹೇಳಿದ್ನಲ್ಲ, ಅದರಲ್ಲೇ ಮೊದಲನೇ ಪ್ರಶ್ನೆ ತುಂಬಾ ಸ್ಥೂಲವಾಗಿರೋದು, ಅಂದ್ರೆ ಸೃಷ್ಟಿಯ ಕ್ರಮನ ಹೇಳತ್ತೆ, ಸೃಷ್ಟಿ ಹೆಂಗಾಯ್ತು ಅನ್ನೋ ವಿಷಯನ ಹೇಳತ್ತೆ ಪ್ರಶ್ನೋಪನಿಷತ್ತಿನ ಮೊದಲನೇ ಪ್ರಶ್ನೆ. ಮೊದಲು ಮೂರು ಪ್ರಶ್ನೆಗಳು ಸ್ವಲ್ಪ ಹೆಚ್ಚು ಕಡಿಮೆ ಸೃಷ್ಟಿಯ ವಿಷಯ, ಮನಸ್, ಪ್ರಾಣದ ವಿಷಯ ಎಲ್ಲ ಆಗಿ, ಅದಾದ್ಮೇಲೆನೆ ಆ ನಿಜವಾದ ಸ್ವರೂಪದ ವಿಷಯ ಐದು ಮತ್ತು ಆರು ಪ್ರಶ್ನೆಗಳಲ್ಲೇ ಇರುತ್ತೆ. ಇಲ್ಲಿ ಮೊದಲನೇ ಪ್ರಶ್ನೆಗೆ ಆ ಭಾಷ್ಯ ಭಾಗ ನೋಡೋಣ. ಅಥ ಸಂವತ್ಸರಾದೂರ್ಧ್ವಂ ಕಬಂದಿ ಕಾತ್ಯಾಯನಃ ಉಪೇತ್ಯ ಅಂದ್ರೆ ಉಪಗಮ್ಯ ಹತ್ತಿರ ಬಂದು ಪ್ರಶ್ ಪಪ್ರಚ್ಛ ಪೃಷ್ಟವಾನ್. ಅಥ ಅಂದ್ರೆ ಈಗ, ಆಮೇಲೆ ಸಂವತ್ಸರಾದೂರ್ಧ್ವಂ ಒಂದು ವರ್ಷಗಳ ಬಳಿಕ, ಊರ್ಧ್ವಂ ಅಂದ್ರೆ ಒಂದು ವರ್ಷ ಆದ್ಮೇಲೆ ಕಬಂದಿ ಕಾತ್ಯಾಯನ ಅನ್ನೋ ಮಹರ್ಷಿಗಳು ಗುರುಗಳ ಬಳಿಗೆ ಬಂದು ಪ್ರಶ್ನೆನ ಕೇಳಿದ್ರು. ಪೃಷ್ಟವಾನ್ ಅಂದ್ರೆ ಕೇಳಿದ್ರು ಅಂತ. ಏನಂತ ಕೇಳಿದ್ರು? ಹೇ ಭಗವಾನ್, ಭಗವಾನನ ಸಂಬೋಧನ, ಹೇ ಭಗವಾನ್, ಹೇ ಮಹರ್ಷಿಗಳೇ, ಕುತಃ ಅಂದ್ರೆ ಕಸ್ಮಾತ್, ಹ ವೈ ಇಮಾಹ ಹಣಾದ್ಯಾಹ ಪ್ರಜಾಹ ಪ್ರಜಾಯಂತೆ ಉತ್ಪದ್ಯಂತೆ ಇತಿ. ಏನ್ ಪ್ರಶ್ನೆನ್ ಕೇಳಿದ್ರು? ಎಲ್ಲಿಂದ ಈ ಬ್ರಾಹ್ಮಣರೇ ಮುಂತಾದ ಪ್ರಜೆಗಳು, ಬ್ರಾಹ್ಮಣಾದ್ಯಾಹ ಬ್ರಾಹ್ಮಣರೇ ಮತ್ತೆ ಮುಂತಾದ ಎಲ್ಲಾ ಪ್ರಜೆಗಳು ಕೂಡ ಎಲ್ಲಿಂದ ಹುಟ್ಟುತ್ತಾ ಇದ್ದಾರೆ, ಹೆಂಗೆ ಹುಟ್ಟುತ್ತಾ ಇದ್ದಾರೆ ಅಂದ್ರೆ, ಅಪರಾವಿದ್ಯಾ ಕರ್ಮಣಃ ಸಮುಚ್ಛಿತಯೋಃ ಯತ್ ಕಾರ್ಯಂ ಯಾ ಗತಿಃ ತದ್ ವಕ್ತವ್ಯಂ ಇತಿ ತದರ್ಥಃ ಅಯಂ ಪ್ರಶ್ನಃ. ಇಲ್ಲಿ ಪ್ರಶ್ನೆ ಎಲ್ಲ ಎಲ್ಲಿಂದ ಈ ಪ್ರಜೆಗಳು ಹುಟ್ಟುತ್ತಾ ಇದ್ದಾರೆ ಅನ್ನೋದು ಇದೆ, ಅದನ್ನ ವಿವರಿಸ್ತಾರೆ ಆ ಆಚಾರ್ಯರವರು. ಏನು ಅಂದ್ರೆ ಅಪರಾವಿದ್ಯೆ ಮತ್ತು ಅದರ ಕರ್ಮ, ಇದರ ಸಮುಚ್ಚಯದಿಂದ, ಅಪರಾವಿದ್ಯೆ ಮತ್ತು ಅದರ ಕರ್ಮದಿಂದ, ಅದರ ಕರ್ಮ ಆ ಎರಡರ ಒಂದು ಸಮುಚ್ಚಯ ಅಂದ್ರೆ ಎರಡೂ ಸೇರ್ಕೊಂಡು ಆಗೋ ಕಾರ್ಯನೇ ಈ ಜನನ ಅನ್ನೋದಂದ್ರೆ ಹುಟ್ಟುತ್ತಾ ಇದ್ದೀವಿ ಅಂದ್ರೇನೆ ನಾವು ಕರ್ಮವನ್ನ, ಇದಕ್ ಮುಂಚೆ ಮಾಡಿರೋ ಕರ್ಮವನ್ನ ಅನುಭವಿಸೋದಕ್ಕೇನೆ ಇಲ್ಲಿ ಹುಟ್ಟೋದು.
ಹಂಗಾಗಿ ಅದರ ವಿಷಯ ಈ ಈ ಪ್ರಜೆಗಳ ಸೃಷ್ಟಿ ಅನ್ನೋದು ಕಾರ್ಯ. ಆ ಕಾರ್ಯ ಆ ಕಾರ್ಯಕ್ಕೆ ಕಾರಣ ಏನು, ಯಾ ಗತಿಹಿ, ಆ ಕಾರ್ಯಕ್ಕೆ ಕಾರಣ ಏನು ಅನ್ನೋದನ್ನ, ಆ ಗತಿ ಯಾವುದು ಅನ್ನೋದನ್ನ ತಿಳ್ಕೋಬೇಕು ಅಂತಿದ್ದೀವಿ ಅನ್ನೋದು ಈ ಪ್ರಶ್ನೆಯ ಅರ್ಥ. ಇಲ್ಲಿ ಈ ಪ್ರಜೆಗಳೆಲ್ಲ ಯಾವುದರಿಂದ ಹುಟ್ಟುತ್ತಾ ಇದ್ದಾರೆ ಅನ್ನೋದು ಮಹರ್ಷಿಗಳಿಗೆ ಗೊತ್ತೇ ಇತ್ತು, ಕಾತ್ಯಾಯಿನಿ ಮಹರ್ಷಿ, ಕಬಂದಿ ಕಾತ್ಯಾಯನ ಮಹರ್ಷಿಗಳಿಗೆ. ಏನಕ್ಕೆ ಅಂದ್ರೆ ಅವರು ಈಗಾಗಲೇ ಕರ್ಮದ ಅನುಷ್ಠಾನವನ್ನು ಮಾಡಿರೋರು, ಉಪಾಸನೆಯನ್ನು ಮಾಡಿರೋರು. ಆದ್ರೆ ಸುಮಾರು ಉಪನಿಷತ್ತುಗಳಲ್ಲೇ ಆ ಬ್ರಹ್ಮವಿದ್ಯೆಯನ್ನ ತಿಳಿಸೋದಕ್ಕೆ ಮುಂಚೆ ಈ ಸೃಷ್ಟಿ ಕ್ರಮವನ್ನ ತಿಳಿಸ್ತಾರೆ. ಮತ್ತೆ ಅದರಲ್ಲೂ ಕೂಡ ಮುಂಡಕ ಉಪನಿಷತ್ತಿನಲ್ಲೇ ವಿದ್ಯೆಯಲ್ಲಿ ಎರಡು ರೀತಿ, ಪರಾವಿದ್ಯೆ ಅಪರಾವಿದ್ಯೆ ಅನ್ನೋದಿರುತ್ತೆ ಅಂತ ಹೇಳಿ, ಪರಾವಿದ್ಯೆ ಆ ಬ್ರಹ್ಮವಿದ್ಯೆಯನ್ನು ತಿಳಿಸೋದಕ್ ಮುಂಚೆ ಅಪರಾವಿದ್ಯೆಯದ ಅಪರಾವಿದ್ಯೆಯ ಒಂದು ವಿವರಣೆ ಇರುತ್ತೆ. ಅದೇ ರೀತಿ ಇಲ್ಲೂ ಕೂಡ ಪ್ರಶ್ನೋಪನಿಷತ್ತಿನಲ್ಲೂ ಕೂಡ ಅಪರಾವಿದ್ಯೆಯ ವಿವರಣೆಯನ್ನು ಕೊಡೋದಕ್ಕೋಸ್ಕರ ಈ ಮೊದಲನೇ ಪ್ರಶ್ನೆ ಬಂದಿದೆ. ಇನ್ನು ಮುಂದಿನ ಸತಿ ಸೇರಿದಾಗ ಈ ನಾಲ್ಕನೆಯ ಮಂತ್ರದಿಂದ ನೋಡೋಣ. ಅಂದ್ರೆ ಮಹರ್ಷಿಗಳು ಏನು ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ಮುಂದಿನ ಸತಿ ಸೇರಿದಾಗ ನೋಡೋಣ. ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾ ಸಂಪ್ರದಾಯ ಕರ್ತೃಭ್ಯೋ ವಂಶ ಋಷಿಭ್ಯೋ ನಮೋ ಮಹಭ್ಯೋ ನಮೋ ಗುರುಭ್ಯಃ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು.